ವ್ಯೂಸ್ ಎಷ್ಟಾಗ್ಯಾವಂತ?
ಅಯ್ಯೋ, ಇನ್ನೇ ಕೇಳೇ ಬಂದೀನಿ ಅದನ್ನು.
ಎಷ್ಟಂತ?
ಅದು ಅದನ್ನು ಕೇಳಿಲ್ಲ.
ಹಾಂ.
ಏನೇನ ಬೇ ಇದು ಕವಿ ಮೊಬೈಲ್ ಒಂಬೈನೂರು ಜನ ನೋಡ್ಯಾರ ಅಂತಾಳೆ ಕವಿ.
ಹ್ಞೂ.
ಆರ್ಕಿಯಾಲಜಿಕಲ್ ಅನ್ನೋ ಇನ್ನೊಂದ್ಸಲ ಇನ್ನೊಂದ್ಸಲ.
ಅಯ್ಯ, ಅಲ್ಲಿ ಬೇಕಾದ್ರೆ ಯಾಕೆ ಕಟ್ಟಿ ಹೇಳ್ತಿ? ಅಜ್ಜಿ ಕಾಲ ಇನ್ನೊಂದೇನ?
ತಡಿ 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 ತಡಿ.
ಆರು.
ಆರ್ಕಿಯಾಲಜಿಕಲ್ ಅನ್ನು.
ಅಜ್ಜಿ ಕಾಲ.
ಆಗ ಹಿಂಗ ಆರು ಕೋಲ.
ಆರು ಕೋಲ.
ಅಜ್ಜಿ ಕೋಲ, ಚಿನ್ನದ ಕೋಲ.
ಚಿನ್ನ.
ಹಾ, ಹಿಂಗ.
ಆರು ಕೋಲ, ಮೂರು ಕೋಲ.
ಅಜ್ಜಿ ಕಾಲ.
ಚಿನ್ನ ಚಿನ್ನದ ಕೋಲ.
ಅಜ್ಜಿ ಕೋಲ, ಚಿನ್ನದ ಕೋಲ. ಚಿನ್ನದ ಕೋಲ ಯಾವ್ದು ಅದಾವ?
ಆರ್ಕಿಯಾಲಜಿಕಲ್.
ಆರು ಕಾಲ ಅಜ್ಜಿ ಕಾಲ.
ಏಯ್, ಈ ಸರಿ ಕರೆಕ್ಟ್ ಗಂಡ್ಲಲ್ಲೇ.
ಕರ್ಕೊಂಡು ಆರು ಕೋಲ, ಅಜ್ಜಿ ಕೋಲ, ಚಿನ್ನದ ಕೋಲ, ಚಿನ್ನದ ಕೋಲ.
ಚಿನ್ನದ ಕೋಲ. ಹ್ಞೂ, ಅವೇನು ಬಿಜಿಲ್ಲ, ಸರಳದವ.
ಹ್ಮ್ ಒಂಬೈನೂರು ಜನ ನೋಡ್ಯಾರ ನೋಡಿ ಇದನ್ನು.
ಆರು ಕೋಲ್, ಮೂರು ಕೋಲ್, ಅಜ್ಜಿ ಕೋಲ, ಮ್ಯಾಲ ಚಿನ್ನನ ಕೋಲ.
ಹಾ.
ಏ, ಕರೆಕ್ಟ್ ಅಂದಿ.
ಹ್ಞೂ, ನಾನು ಕರೆಂಟ್ ಇಲ್ಲ ಏನು? ನನ್ಗೆ ಯಾವ್ದು ಬರಂಗಿಲ್ಲ.
ಹೌದಮ್ಮ.
ನೀನು ನಾನು ಕಣ್ಣಿಗೆ ಮುಚ್ಚದೀನಿ.
ಹಾ.
ಪಾರು ಆರು ಐತಿ ಪುತ್ತ ನಾ ಹೇಳ್ತೀನಿ ನಾನು.
ಹುಚ್ಚ ದಿಮಾಕ್ ಮಾಡಬೇಡ.
ಮುಂದೆ ನೀವು ಹಾರಬೇಡ್ರಿ. ಹಾಂ.
ಕರೆಕ್ಟ್ ಕರೆಕ್ಟ್ ಎತ್ತಿ, ಶಬಾಷ್.
ಹಾಂ.
ಶಬಾಷ್ ಶಬಾಷ್ ಹುಲಿಯ.
ಕರೆಕ್ಟ್ ಹೇಳ್ದ್ ನೀನು.
ಹ್ಞೂ.
ಇವತ್ತು ಸೀರೆ ಅಂತ ಚಂದ ಕಾಣಕತ್ತಲ್ಲ ನಮ್ಮ ಅತ್ತಿಗೆ.
ಏ, ಭಾರಿ ಅದು.
ಊಟ ಊಟ ದೊಡ್ಡ ಚಂದ ಕಾಣಂಗಿಲ್ಲ.
ಹುಡುಗ.
ನಾ ಕಲರ್ ಅಂತದೇ ನೋಡಿ ತಂದಿನ.
ನಮ್ಮ ಪಲ್ಗುಣ ಸದ್ ನೋಡಿ ಬಿಡ್ದೈತಿ.
ನೋಡಿದ್ರೆ ನಾನು ಹಂಗೆ ಕರ್ಕೊಂಡು ಮಕ್ಕಳು ಬರ್ತಾನೆ.
ಅವನು ಚಿದಕ್ ಮನುಷ್ಯ ಅದಾನ.
ನೋಡು, ಮೊಮ್ಮಗ ಪೌರು ಹೆಂಗೆ ಹೇಳ್ತಾನೆ ನೋಡ.
ಚಿದಕ್ ಮನುಷ್ಯ ಅದಾನ, ಗಣಪತಿ ನಾನು.
ಹ್ಞೂ, ಅಪ್ಪ ನಮ್ಮ ಕರ್ಕೊಂಡು ಮಕ್ಕತ್ತಾನ.
ಈಗ ಶೇಕು ಹಗಲೇ ನಾನು.
ಒಂದೇ ಒಂದ್ ಸೀರೆ ತಂದು ಕೊಡೋಣಪ್ಪ ಮೊಮ್ಮಗ್ ನೀನು.
ಅಯ್ಯೋ, ನಾನು ಅಷ್ಟು ಹೇಳ್ದಲ್ಲಿ.
ಈಗ ಇದರಲ್ಲಿ ಈಗ ಹಿಂಗ ಅಣಗಿಸ್ತೀನಿ, ಮಾಡ್ತಾನೆ ನಾನು.
ಹ್ಮ್. ನೋಡು, ಭಾರಿ ಚಿದ್ಗಾಗ್ಯಾನಪ್ಪ.
ನೀನು
ಹ್ಮ್.
ನಿನ್ ಮೊಮ್ಮಗ್ನಷ್ಟು ಚಿದಗ್ ಯಾರು ಇಲ್ಲ.
ಹೊತ್ತು ಮುಂಜಾನೆ ನೀನ ಐದಾಗಿ ಯಾಕೆ ಹೋಗ್ಯತ್? ನಾನು ಇಲ್ಲಪ್ಪ, ಅದು ನಾನು ನೋಡಂಗೆ ಹೋಗ ನೀನು ರೆಡಿ ಕಡಿಲ್ಲ.
ನಮ್ಮ ಮುತ್ತೆ ಮೊದ್ಲೇ ಹೇಳಿದ್ನಿಲ್ಲತ್ತಿ.
ಅಲ್ಲ,
ಏನಾರು ಮಾತಾಡ್ತೀನಿ.
ಹೇಳಪ್ಪ,
ಏನೋ ಏನೇನು ಏನಂತ ಗಂಡ ಹೆಸರು ಹೇಳಂತಾಳ.
ಏನೋ ಹೇಳಿಲ್ಲ, ಹೇಳು. ಗಂಡ ಹೆಸರ?
ಹಾ.
ಅಯ್ಯೋ, ಗಂಡ ಹೆಸರು ನಿಂದೇನು?
ಹೊಸ ಹೊಸ ಹೇಳ್ಬೇಕಪ್ಪ.
ರಾಯ ರಾಡಿ ಹುಂಚಿ ರಾಡಿ ಕೊಂಡ್ರ ಅಜ್ಜನ ಗಾಡಿ ಸೇರ್ ಮಂಗರ್ ಮಾತು ಮಾಡಿ ಅಚ್ಚರ್ ಮಂಗರ್ ಅಚ್ಚರ್ ಗಾಡಿ ಚಿತ್ತ ಅನ್ಕೊಂಡವ್ರ ಚಿತ್ತ ರೈತ ಎತ್ತ ಎತ್ತ ಮೂರ್ತಿ ಬಿಟ್ಟ ಸುಳಿನ ನೋಡ್ತಾ ಸುಳಿದಾಡ್ತಾರ.
ಏ ಅಮ್ಮ, ಅವೇ ಹೇಳ್ತೀಯಲ್ಲ.
ಹಾ.
ದೇಶ ದೇಶ ಬಾಜಿ ಮಾಡ್ತಾರೆ. ಚಿನ್ನದ ಚಿನ್ನದ
ಓ, ಶಬಾಷ್ ಹುಲಿಯ.
ಹೌದಾ?
ಶಾಬಾಷ್.
ಹೌದಿಲ್ಲ, ಕೆಲ ನೀವು ಎಲ್ಲ ಅರ್ಥ ಕಟ್ಟಿದ್ರು. ಸುಳಿ ನೋಡುದು, ಸುಳ್ದೇ ಆಡುದು.
ಹೌದೌದು, ಮಸ್ತ್ ಕಟ್ಟಿ.
ನನ್ನ
ನಾನು ನೋಡಿದ್ರೆ ಅಡಿಗೆ ಒಂದು ಹೊಡಿ.
ಪಾಸಿ ಪಾಸಿ ಮಾಡುದು
ಹ್ಮ್.
ಅಲ್ಲ, ಕರೆಕ್ಟ್ ಮುತ್ತೆ ಇರೋದು ಹಂಗ ಅದನ್ನ ನೀ ಹೇಳೋದು ಹಂಗ ಹೇಳಿ.
ಹೊಡೆಯತ್ತಿಲ್ಲ ಕಟ್ಕೊತೀವಿ. ಹ್ಮ್
ಕಾರ್ಡಿಯಾಲಜಿಸ್ಟ್ ಅನ್ನು, ಕಾರ್ಡಿಯಾಲಜಿಸ್ಟ್.
ಗೊತ್ತಾಗ್ಲಿಲ್ಲ.
ಏ, ಅದು-
ಕಾರ್ಡಿಯಾಲಜಿಸ್ಟ್.
ಸುಮ್ಮನಿರು ಅಪ್ಪಾಜಿ.
ಕಾರ್ಯೆಲ್ಲ ಇದ್ದಿಟ್ಟ ಅವು ಹಿಂದೆ ಮಾರಾಟ ಮಾತಾಡ, ಕನ್ನಡದ ಮಾತಾಡ, ಅತ್ತ ಕನ್ನಡ.
ಹಾ, ಕಾಡೋಲ.
ಅಚ್ಚ ಕನ್ನಡ ಮಾತಾಡ.
ಹ್ಮ್
ಕನ್ನಡ ಲೆಜೆಂಡ್ಸ್ ಲೆಜೆಂಡ್ಸ್.
ಗೆಜೆಟ್ಟು
ಅಲ್ಲ, ಒಗಟು ಬೇರೆ ಬೇರೆ ಬರಲ್ಲತ್ತಿ ನಿನಗೆ.
ಬರ್ತಾ
ಅವ್ನ್ ಹೇಳು ಮತ್ತ.
ಅದಕ್ಕೆ ತುಂಬ್ಕೊಳಕತ್ತಿಲ್ಲ.
ಹ್ಮ್, ಅದಕ್ಕೆ ಹೇಳು ಯಾ ಒಂದೆರಡು
ಹೇಳು.
ಹಾಂ
ಮುತ್ತಿನ ಹೆಸರು ಹೇಳಕ್ ಒಂದೆರಡು ಹೇಳು.
ಹ್ಮ್
ಹೇಳ.
ಹ್ಮ್.
ಅದು ನಾವು ಆದಾಗ ಅದು ನೀರು ನೋಡಕ್ಕೆ
ಹ್ಮ್.
ಇದು ನೀ ನಿನ್ ಸೆರಗುತ್ಕೋ.
ನೋಡುದಿಲ್ಲ ಮಂದಿ, ನೋಡಿ ನಿನ್ಗೆ ರೊಕ್ಕ ಹಾಕ್ತಾರೆ, ಅವ್ರು ಮಾಡ್ತಾರೆ.
ಅಯ್ಯ,
ಹೋಗಪ್ಪ, ನಮಗೆ ರೊಕ್ಕಿಲ್ಲ.
ಹಾ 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 ಹಾ
ಹೇಳತ್ತಿ ಹೊಸ ಮೊನ್ನೆ ಹೇಳ್ದಿಲ್ಲ, ಅವು ಬೇಡ. ಮುಂಜೆ ಬೇರೆ, ಮುಂಜೆ ಯಾವ್ರ ಮುಂಜೆ ಬೇರೆ
ಮತ್ತಮ ಮಲ್ಲಿಗೆ ಪರತಂಬ ಕ್ಯಾಜಿ ವಿಜಯಪುರ ಗ್ಯಾಸ ಇನ್ನೊಂದು ತಾಸ ನಮ್ಮ ರಾಯರೆಲ್ಲಾದ್ರು ಪಾಸ ಚಿನ್ನಗೌಡರು.
ಏ
ಅದು ಅಲ್ಲ, ಇನ್ನೊಂದ್ ಎರಡು ಇದ್ವಲ್ಲ ಅವತ್ತು ಹೇಳಿದಿ.
ಮಾರ್ತಂಬ ಮಲ್ಲಿಗೆ ಪರತಂಬ ಕ್ಯಾಜಿ ವಿಜಯಪುರ ಗ್ಯಾಸ ಇನ್ನೊಂದು ತಾಸ ನಮ್ಮ ರಾಯರೆಲ್ಲಾದ್ರು ಪಾಸ.
ಹ್ಮ್
ಇದೇನೋ ಹೇಳ್ತಿದ್ಯಲ್ಲಮ್ಮ, ಆ ಮಾವಿನ ಕೂಡ ತಂಪ ಏನೋ ಹೇಳ್ತಿದ್ದೆ.
ಹ್ಮ್ ಮಾವಿನ ಗಿಡ ತಂಪು.
ಗಿಲ್ಗಂತಿ ಗುಂಪ ಮಾನಿಡ ತಂಪ, ಗಿಲ್ಗಂತಿ ಗುಂಪ ಮಾನಿಡ ತಂಪ, ನಮ್ಮ ರಾಯರ್ ನಮ್ಕು ಕೆಂಪ ಚಿನ್ನಗೌಡರು.
ಹ್ಮ್ ಹ್ಮ್ ಹ್ಮ್
ನೀವು ಕಲೀರಿ ಅವ ಸಣ್ಣ ಮಕ್ಕಳು ನನ್ನ ನೋಡಿ ನಾ.
ನಾ ಲಗ್ನ ಮಾಡ್ಕೊಂಡಾಗ ಹೇಳಕ್ ಬರ್ತದ.
ಹಾ, ನೀವು ಕಲೀರಿ.
ಹೇಳಕ್ ಬರ್ತಾ ಇದೆ ಅಮ್ಮ.
ಹ್ಮ್.
ಓಸು ಹ್ಯಾಂಗ ಹೇಳನಪ್ಪ
ಗೈನಾಲಜಿಸ್ಟ್.
ಏ ಚಲೋ.
ಏ ಸೂಪರ್ ಹೇಳಿ, ಗೈನಾಲಜಿಸ್ಟ್ ಅನ್ನು.
ಏನಂತ ನಾವು ಹುಡುಗಿ ನಾವು ತಿಳಿಲಾರ್ದು ಹೇಳ್ತೇವೆ.
ಏ, ಏನ್ ಅನು ಲಗ್ನದಾಗ ನೀನು ಸೀರೆನೇ ಉಡ್ಸಿರ್ತಾರ?
ಹಾ ಬಾ, ನನ್ನ ನೋಡ್ಬೇಕು ಎಲ್ಲ ಬಿಡುದು ನನ್ನ ನೋಡುದು.
ಓ,
ಅವ್ರ ಲಗ್ನ ಆಗುತ್ತೆ, ನಾ ಇರ್ತೀನಿ, ನಮ್ಮ ಊರಿಗೆ ಹೋಗಿರ್ತೀವಿ ಇಬ್ಬರು.
ಅಯ್ಯಯ್ಯ,
ನಾಲ್ಕೇ ವರ್ಷಕ್ಕೆ ಹೋಗಿದ್ದೇನ?
ಹ್ಞೂ ಆಯ್ತು, ನಮ್ಮ ಮುಗ್ದ ಬಿಟ್ಟದ.
ಯಾರು
ಇವತ್ತಾದ್ರು ಹೋಗಿಬಿಡುದಪ್ಪ, ಇಲ್ಲೇನದು ಹರಿ ಅನ್ಸಿದ್ದ ಸುಮ್ಮನೆ.
ಇಲ್ಲಿ ನೀನ್ ದಪ್ಪ ಆಗಿಯ ಬಂದು
ಹ್ಞೂ ಅನ್ನ ಹಾಕ್ತಾರೆ, ಚೆಕ್ಕ ಮಾಡಿ ಮತ್ತೆ ದಪ್ಪ ಆಗೋದು ಏನು ಮಾಡಿ ನೋಡಲ್ಲ, ಕೂಸು ಬಿಡೋಲ್ದೀಗ ನೋಡಿ ಎಷ್ಟು ಬಿಗಿ.
ದಪ್ಪ ನೋಡೋದು ಹೆಂಗೆ? ಹೌದಿಲ್ಲ ಅಪ್ಪಾಜಿ, ದಪ್ಪ ಆಗೈತಿ.
ಹ್ಞೂ
ಹೊಲ ನಂದು ಮನಿ ನಂದು ಅದನ್ನ ಬ ತೆಗೆದು ಬಿಟ್ರೆ ಮೊಬೈಲ್ನಾಗ ಬ್ಯಾಡ ಅದು.
ಯಾವಾಗ ತೆಗ್ದತ್ತಪ್ಪ? ಸುಮ್ಮನಿರಪ್ಪ, ಎಲ್ಲಿ ತೆಗ್ದತ್ತ ಇದು?
ಹೊಲ ನಂದು ಮನಿ ನಂದು ಅಂತ ಯಾರಂತಾರವ?
ಮುತ್ತೆ ಅಂತಾನ ಅಲ್ಲ, ಅತ್ತಿನೇ ಅಂತಾಳ.
ಸ್ವಾಮಿ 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 ಅಂತ.
ಸೊ
ಅದ್ರ ನಮ್ಮ ಕವಿ ಮೊಬೈಲ್ನಾಗ ತೆಗೆದ ಒಂಬ ಒಂಬೈನೂರು ಜನ ನೋಡ್ಯಾರ ಅದನ್ನ.
ಈಗ ಕುಡ್ದ ಈಗ ಕುಡ್ದಾಗ
ಹ್ಮ್
ಕುಡ್ದಾಗ ಕುಡ್ದು ಬಂದ
ಹ್ಮ್
ಹ್ಮ್
ಅಣ್ಣ ಆಕಿ ಹೇಳ್ತಿ ಮಕ್ಕಳು ಎಲ್ಲರೂ ಬ ಮಾಡಕತ್ತಿದ್ರು ಮನ್ಯಾಗ. ಹೋಗ ನೀನಪ್ಪ ಹೋಗ ಕಡಿ, ಯಾವ ಹೊಲ ಯಾವ ಮನೆ ಏನು ತೊಗೊಂಡು ಮಾ ಏನು ಮಾಡ್ತೇನೆ ಅಂತ ನಾ ಅಂದೆ. ಅಣ್ಣ ನಾ ಗಳಿಸೀನಿ ಮನೆ, ನಾ ಗಳಿಸೀನಿ ಹೊಲ, ನಿಮ್ಮದೇನದ ಖಾಲಿ ಮಾಡಿ ಮನೆ ಅಂದ. ಎದ್ಕೊಂಡು ಮುತ್ತೆ ಬಾ ಕಾಲು ಮಾಡಿ ತಗೊಂಡು ಏನಂತ ಅವನೇನು ಅವ್ನು ತೂಲ್ ಅಂದ, ಪಟ್ಟೆಲ್ಲ ಓಡ್ದ.
ಹ್ಮ್ ಹ್ಮ್ ಅದು ಆಕ್ಟಿಂಗ್ ಮಾಡಿ ಹೇಳ್ಯಾರ.
ಪಟ್ಟೆ ಕಾಲ್ ತಗೊಂಡ್ರೆ ಬರುತ್ತೆ.
ಅಮ್ಮ, ಒಂದ್ ಕ್ವಶನ್ ಕೇಳ್ತೀನಿ, ಆನ್ಸರ್ ಹೇಳು.
ನೀ ಸುಮ್ಮನೆ ಅಪ್ಪಾಜಿ ಮಾತಾಡ್ಸ್ತತೆಲ್ಲ, ಉತ್ತರ ಕೊಡ್ತತ ಅಮ್ಮ.
ಅಪ್ಪಾಜಿ.
ಹ್ಞೂ.
ಹಂಜಿ ಬಿಟ್ಟಿವಿ ನಾವು.
ಅದಕ್ಕೆ ಏನಾಗಿದೆ? ನಾನು ಹುಲಿ ಬಿಟ್ಟು ಕಡ್ಡಿ ಬಿಟ್ಟು ನೋಡಿ ಹೆಂಗದ.
ಇಲ್ಲಿ ಬಿಟ್ಟಿಯ.
ಫಲ್ಗುಣನ್ ತಂದು ಕುಂದ್ರಸಪ್ಪ, ಹೊರ ಹಾಕತ್ ನಮ್ಮ ಅತ್ತಿಗೆ. ಈಗ ಯಾ ಸೀರೆ ಸೀರೆನೇ ಮಸ್ತ್ ಕಾಣ್ತತೆ, ಆ ಸೀರೆ ಎಲ್ಲ ಸೀರೆಕಿನ.
ಆಯ್ತು, ಚಲೋ ಕಂಡ್ರೆ ಸಾಕು.
ಹ್ಞೂ.
ನೀವು ಪಾಸ್ ಕಂಡ್ರೆ ನಾ ಪಾಸ್ ಆದ.
ಅವ ಸೀರೆ ಉಟ್ಕೊಂಡವ್ರು ಮಾಡ್ಕೊಳ್ಳೋದಿಲ್ಲ ತನ್ನ ಸಣ್ಣ ಏನು ಉಟ್ಕೊಂಡಾಳಲ್ಲ ಅಂತವ ಆಗ್ಬೇಕು.
ಹಾಂ ಹ್ಞೂ, ಏನೇನು ತೋರಿಸಿ ನಿಂದಿರ್ತೀನಿ ನಿಂದಿರ್ತೀನಿ ನನ್ನ ಬಗಲ.
ಅಮ್ಮ, ಪ್ಯಾಂಟು ಶರ್ಟ್ ಹಾಕು.
ಹ್ಞೂ, ತೋರಿಸಿ. ಅವಾಗ ನಮ್ಗೆ ಸರಿ ಆಗ್ತದ ನಾನು.
ಚಿನ್ನ ನಿಂದು ಸುಮ್ಮನೆ ಪ್ಯಾಂಟ್ ಹಾಕಿ
ಏ ನಿಂತ ಅಲ್ಲ, ನಿಂದಿರ್ಸಿ ಸರಿ ಬಿಡು. ಮತ್ತೆ ಮಾಡ್ಕೊಂಡು ಗಂಡನೇ ಅದ, ನಾವು ನಿಂದಿರ್ಸಿದ್ರು ನಮ್ಗೆ ಹೋಗ್ತದೆ.
ಚಿನ್ನನ್ ಬೋಲ್ ಅಂತ ಹೇಳಿಬಿಟ್ಟಿಯ.
ಚಿನ್ನದ ಗೋಲ್ ಹೇಳಬಿಟ್ಟಿಲ್ಲ.
ಅದಕ್ಕೆ
ಅವನ ಗುಣ ಯಾರೂ ಹೋಲುದಿಲ್ಲ. ಅವನ ದೊಡ್ಡ ಬುದ್ಧಿದವನ ಗುಣ ಅದ.
ಆ ಲಕ್ಷಣನು ಹಂಗ ಅದನ.
ಅವ
ಮುತ್ತೆ ಹರೇದಾಗಿದ್ದಾಗ ಲಕ್ಷಣ ಭಾಳ ಇದ್ದ.
ಇಲ್ಲ ಮಾತಾಡೋದು, ಪುಸ್ತಕ ಮಾತಾಡೋದು, ಆಡ್ಕೊಳ್ಳೋದು, ತೋಡ್ಕೊಳ್ಳೋದು, ಗೋಜ ಗೋ ಏನೇನೇನೋ ಅವನ ಬಳಿ ಏನಿಲ್ಲ.
ಹ್ಮ್
ಶಿಸ್ತಾಗ ದುಡಿಯವ, ಉಣವ, ಬಾಳೆ ಮಾಡ.
ಹ್ಮ್.
ಅವ್ರು ಹಂಗಂದವಲ್ಲ, ಇವ್ರು ಹಿಂಗೆ ಅಂದವನು ಅಲ್ಲ. ಅವನ ಬಚ್ಚಾಕ
ನಿನ್ನ ನಿನ್ನ ಕೈ ಸಿಕ್ಕ ಮೆತ್ತಗೆ
ಅಲ್ಲಿ ತನ್ನ ಸಂಸಾರಕ್ಕೆ ಮೆತ್ತಗ ಇಲ್ಲ.
ಹಿಂಗಂದ.
ನನಗೇನು ರೊಕ್ಕ ರೊಕ್ಕ ಕೊಟ್ಟಾನ, ಏನು ನಾಲ್ಕು ತಲೆ ಬಂಗಾರ ಕೊಟ್ಟಾನ, ಎಲ್ಲಿ ದುಡಿಸ್ಕೊಂಡಾನ, ಕೂಳಾಕ್ಯಾನ,
ಹ್ಞೂ, ಮತ್ತೆ ಬಂಗಾರ ಎದಕ್ಕೆ? ಬಂಗಾರ ಹಂಗ ಅದನಲ್ಲ ಅವನೇ.
ಆಯ್ತು ಸಾಕು. ಮತ್ತೆ ಅದಕ್ಕೆ ಬಿಟ್ಟಿನಿ ನಾ ಬಂಗಾರದಾಗ ನನ್ನ ಗಂಡ ಅದಾನಂತ.
ಮತ್ತೆ ಬಿಡು ಮತ್ತೆ.
ನಾಲ್ಕು ತೊಲಿ ಬಂಗಾರ ಕೊಡಿಸ್ಲಿದ್ರು ಸಮಾಧಾನ ಮಾಡ್ಕೊಂಡಾಳ,
ಹ್ಞೂ,
ಹೌದು
ಬಂಗಾರದಂಗ ನನ್ ಗಂಡ ಅದಾನಂತೇಳಿ.
ಹೌದು, ಮತ್ತೆ ಭಾನುವಾರ
ಮತ್ತ ಆಕಿ
ಯಾವ ಬಂಗಾರ
ಹೋಗುನ್ರಿ ಹೋಗಿ.
ಆಕಿ ದುಡ್ದಿದ್ ನೋಡಿದ್ರಪ್ಪ, ಮೈ ತುಂಬ ಬಂಗಾರ ಹಾಕ್ಬೇಕು ನಮ್ಮ ಮುತ್ತೆ. ಏನು?
ಅವೆಲ್ಲ ನೆನೆಸ್ಬಾರ್ದು.
ಹೋಯ್ತು, ಕಳ್ಕೊಟ್ಟು ಕಳ್ಕೊಂಡಿದ್ದು ಅದು ಕಳ್ಕೊಂಡಿದ್ದು ಹುಡುಕಿದ್ರು ಸಿಗುದಿಲ್ಲ.
ಹಾ, ಅದು ಮುಖ ಮಂದಿಗೆ ಸಂಸಾರ ಮಾಡಿದ್ರು ಏನು ಹೇಳ್ತಿ ಸುಮ್ಮನೆ ಅಂದ್ರೆ ಬರುದಿಲ್ಲ ಆಡಿದ್ರು.
ಹ್ಮ್.
ಆ ಮುಗ್ದಾಗ ಅದು ಅನ್ನೋದು ಬೇಡ.
ಹ್ಮ್ ಹ್ಮ್ ಅವಂದ್ರ ಏನು
ಸುಮ್ಮನೆ ಹೊಟ್ಟೆ ಉರ್ಸ್ಕೊಂಡು ಮಾತಾಡ್ದಂಗೆ ಆಗ್ತಲ್ಲ.
ಅಲ್ಲ, ಆದ್ರೂ ನಮ್ಮ ಮುತ್ತೇನ್ ಬಿಟ್ಟಿರುದಿಲ್ಲಲ್ಪ.
ಏನ್ ಮಾಡ್ತಾಳೆ ಹಿಂದೆ?
ಮತ್ತೆ ಅವ್ನು ಬಿ ಅವ್ನು ಬಿಟ್ಟು ಕೆಲಸ ನಂದೇನದ ಹೇಳು.
ಏನದ?
ಹ್ಮ್
ಈಗ ಎಂಟು ದಿನ ಬೇಡ, ಹದಿನೈದು ದಿನ ಮಾತಂದು ಹೇಳ್ತೀನಿ. ಹದಿನೈದು ದಿನ ಬೇಡ, ತಿಂಗಳು ಮಲ ಬಿಡಲಿ, ಫೋನ್ ಪುರ್ಸತ್ತಿಲ್ಲ ಬರ್ತಾವ.
ಹ್ಮ್ ಹಂಗ.
ನೀನೇ ಎಲ್ಲಿ ಬಿಡಲಿ ಅಲ್ಲ, ಎಲ್ಲರಿಗೂ ಹಂಬಲ ಗಂಡನ ಮ್ಯಾಗ ಇದ್ದಿದ್ದ.
ಹ್ಮ್. ಹಾ, ಕರೆಕ್ಟಾಗಿ ಹೇಳಿ. ನಾನು ಹದಿನೈದು ದಿನ ಇಪ್ಪತ್ತು ದಿನ ಬಿಟ್ಟಿದ್ರ ಮೇಲೆ ಮೇಲೆ ಫೋನ್ ಹಚ್ಚಕ್ ಮೇಲೆ ಹಂಗ ನೀನು ಹಚ್ಚಕ್ ಮೇಲೆ.
ಹ್ಮ್
ಅಲ್ಲ, ನಾ ಮತ್ತೆ ಗಂಡನ ಗಂಡನ ಹಚ್ಚಬೇಕಾಗ್ತದ.
ಈಗ ಇಲ್ಲಿ ಮತ್ತೆ ಮಾಡೋರು ಮಟ್ಟೋರು ಬೇಕಲ್ಲ.
ಅಲ್ಲ, ಮಾಡಿ ಮಾಡ್ಲಿ ಮಾ ಮಾತಂದು ಹೇಳ್ತೀನಿ. ಹೋಗ್ಯಾನ ಹದಿನೈದು ದಿನ ಇಲ್ಲಿ ಬಿಡೋಣ ಅಂತ ಇಲ್ಲ. ಇಲ್ಲಿ ಸಂಸಾರ ಕಟ್ಕೊಂಡಾರ ಅವ್ರು.
ಹಾ.
ನಾವು ನಾವು ಬಿಟ್ಟಿವಿ ಸಂಸಾರ.
ಬಾರೇನು ಇಲ್ಲಿ.
ಹ್ಮ್.
ಏನು?
ಇದನ್ನ ತೆಗೆದು ಮತ್ತೊಂದು ಬೇರೆ ಕಡೆ ಇಡು, ಆಮೇಲೆ ಮಾಡೋಣ ಇಡು.
ಏನು ಪಾಡ ಕೋಳಿ ಅಲ್ಲ, ಪಾಡ ಕೋಳಿ ಅನ್ನೋದು ಅಟ್ಟೆ ಕೇಳೋದು ನಾವು.
ನೀನು ತೆಗಿಯಕ್ ಬರಲ್ಲ.
ಯಾಕಪ್ಪ ಆರಾಮದಿರ, ಎಲ್ಲರೂ ಬೇಸಿದ್ರೆ.
ತೆಗಿ ಸಾಕು.